ಹಲೋ ಸ್ನೇಹಿತರೆ, ಇವತ್ತು ಜೂನ್ ಒಂಬತ್ತು ನನ್ನ ತಂಗಿ ಭವಾನಿಯ ಹುಟ್ಟುಹಬ್ಬ. ಸೊ ನನ್ನೆಲ್ಲ ಪ್ರೀತಿಯ ಸ್ನೇಹಿತರು ಅವಳಿಗೆ ಆಶೀರ್ವಾದ ಮಾಡಿರಿ, ವಿಶಸ್ಸನ್ನು ಕೊಡ್ರಿ, ಹಾರೈಸ್ರಿ ಅಂತ ಕೇಳ್ಕೊಳ್ತೀನಿ. ನಾನು ಕೂಡ ಈ ಬ್ಲಾಗ್ ಮುಖಾಂತರ ಆಕೆಗೆ ವಿಶ್ ಮಾಡ್ತಾ ಇದ್ದೀನಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಭವಾನಿ. ನಿನ್ನ ಕನಸೆಲ್ಲಗಳು ನನಸಾಗಲಿ, ಹಾಗೇನ ಆ ಭಗವಂತ ನಿನಗೆ ಒಳ್ಳೆಯ ಆರೋಗ್ಯ, ಸುಖ, ಸಂಪತ್ತು, ಸಮೃದ್ಧಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ. Wish you very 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 happy birthday.
ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ನೋಡ್ರಿ. ನೋಡ್ತಾ ಇರ್ಬೋದು ನೇಚರ ಸಖತ್ತಾಗೈತಿ. ಇದಕ್ಕಿಂತ ಮುಂಚೆ ಹೆಂಗಿತ್ತು ಅದನ್ನು ಕೂಡ ನಂತರ ತೋರಿಸ್ತೀನಿ ನಿಮ್ಗೆ. ಫುಲ್ ಅಂದ್ರೆ ಫುಲ್ ಮಂಜು ಬಿದ್ದಿತ್ತು, ಮಸ್ತ್ ಮಸ್ತ್ ಕಾಣಕತ್ತಿತ್ತು. ಅದನ್ನು ಕೂಡ ಶೇರ್ ಮಾಡ್ತೀನಿ. ನೋಡ್ತಾ ಇರ್ಬೋದು, ಚಹಾ ಹಾಕೊಂಬಂದು ಕೂತೀನಿ, ಇಲ್ಲೇ ಚಹಾ ಕುಡಿತಾ ಇದ್ದೀನಿ. ಸೊ ನೀವೆಲ್ಲ ಹೆಂಗದಿರಿ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ವಿಡಿಯೋನ ಎಂಡ್ವರೆಗೆ ನೋಡಿರಿ, ಎಂಜಾಯ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಮತ್ತು ಬಿಸ್ನೆಸ್ಸಲ್ಲಿ ಯಾರಿಗಾದರೂ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ಹಾಗೆಯೇ ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬಂದು ತಲುಪ್ತಾವೆ ಸ್ನೇಹಿತರೆ. ಎಲ್ಲರಿಗಿಂತ ಮುಂಚೆ ನೀವು ನನ್ನ ವಿಡಿಯೋನ ಫಸ್ಟ್ ನೋಡ್ಬೋದು ನೋಡ್ರಿ, ಅದಕ್ಕೋಸ್ಕರ. ಹಾಗೆ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಚಹಾ ಕುಡಿಯೋಣಂತ ಬರ್ರಿ.
ಸ್ನೇಹಿತರೆ, ಇಲ್ಲಿ ಒಂದು ನಾವು ಬೂದ್ ಗುಂಬಳಕಾಯಿನ ಕಟ್ಟಿದ್ವಿ, ನೋಡ್ತಾ ಇರ್ಬೋದು. ನೆಲವು ತೋರ್ಸತ್ತೀನಿ, ನೆಲವು ಖಾಲಿ ಐತಿ, ಅಲ್ಲಿ ಕುಂಬಳಕಾಯಿ ಇಲ್ಲ. ಗೃಹ ಪ್ರವೇಶ ಟೈಮ್ನಾಗ ಕಟ್ಟಿದ್ದಿತ್ತು. ಬಟ್ ಅದೇನು ಒಣಗ್ತಲ್ರಿ ಕುಂಬಳಕಾಯಿ, ಗಾಳಿಗೆ ಏನೈತಲ್ಲ ಬಿದ್ದುಬಿಟ್ಟಿತ್ತು, ಅರ್ಧ ಬಿದ್ದು ಅರ್ಧ ಉಳ್ದಿತ್ತು. ಸೊ ಅದನ್ನು ಇವತ್ತು ಲ್ಯಾಡರ್ ತೊಗೊಂಬಂದಿದ್ರು ಮಾಮ, ಅದನ್ನು ಅರ್ಧ ತೆಗಿಸ್ಬಿಟ್ಟೆ ನೋಡ್ರಿ. ನೆಲವನ್ನು ತೆಗೆದ್ಬಿಡು ಮಾಮ ಅಂತಂದೆ ನಾನು ಅವರಿಗೆ. ಇಲ್ಲ ತಗೋ, ಇನ್ನೊಂದು ಕುಂಬಳಕಾಯಿನ ತಂದು ಅಲ್ಲಿ ಇಡೋಣ, ನೆಲವು ಯಾಕೆ ತೆಗಿಯೋದು ಅಂದರು. ಆಗಲಿ ಬಿಡು ಅಂತ ಹೇಳಿ ಹೇಳಿಬಿಟ್ಟೆ. ಹಾಗೆ ಕಾವೇರಿನೂ ರೆಡಿಯಾಗಿ ಹೇಳ್ರಿ, ಈಗ ಡ್ಯೂಟಿಗೆ ಹೊಂಟಾಳಾಕಿ. ಈಗ ಯಾಕೆ ಮಾಮ ಬಂದಾರಪ್ಪ ಲ್ಯಾಡರ್ ತೊಗೊಂಡಂದ್ರೆ ನಿಮ್ಗೆ ತೋರಿಸಿದ್ದೆ ನಾನು. ಕಾವೇರಿ ಗಂಡನ ಮನೆಯಿಂದ ಏನು ಸಾಮಾನು ಬಂದಿದ್ದು ರಿಟರ್ನ್ ಅವೆಲ್ಲನೂ ಹಂಗೆ ಇಟ್ಕೊಂಡು ಕೂತಿದ್ವಿ ನಾವು ಕೆಳಗಡೆ. ಅದನ್ನು ಸ್ವಲ್ಪ ಎಲ್ಲನೂ ಸೆಟ್ ಮಾಡುವಿದ್ದು ಸಾಮಾನೆಲ್ಲನೂ. ಅದಕ್ಕೋಸ್ಕರ ಕಾಕಾನು ಇನ್ನೂ ಇದ್ದರು, ಹೋಗಿರಲಿಲ್ಲ. ಅದಕ್ಕೋಸ್ಕರ ಮಾಮಾರು ಲಘು ಬಂದಾರ, ಅಂದರೆ ಹೆಲ್ಪ್ ಆಗ್ತೈತೆ ಅಂತ ಹೇಳಿ. ಮತ್ತು ಈ ಕಡೆ ಇವತ್ತು ನಾನು ಮಜ್ಜಿಗೆ ಸಾಂಬಾರು ಮಾಡಿ ರೈಸ್ ಮಾಡಿ ಡಬ್ಬಿಗೆ ಹಾಕಿದ್ದೆ ಕಾವೇರಿಗೆ. ಬಾಕ್ಸನ್ನು ರೆಡಿ ಮಾಡಿಟ್ಟೀನಿ, ನೋಡ್ತಾ ಇರ್ಬೋದು ನೀವು. ಅದ್ರ ಹಿಂದ್ಗಡೆ ಗ್ಲಾಸಸ್ ಕಾಣಿಸ್ತಾ ಇರ್ಬೋದು, ಗ್ಲಾಸಿನ ಇವು ಆ್ಯಕ್ಚುಲಿ ನನ್ನ ಫ್ರೆಂಡ್ ಕೊಟ್ಟಿದ್ಲು ತುಳಸ ಅಂಥೇಳಿ, ನನ್ನ ಮದುವೆಗೆ ಗಿಫ್ಟ್ ಕೊಟ್ಟಿದ್ಲು ರೀ ಇವನ್ನ. ಬಟ್ ಅವ್ವಾರ ಮನ್ಯಾಗ ಉಳಿದ್ಬಿಟ್ಟಿದ್ವಿ ಇವ. ಈಗೇನೈತಿ, ಮೊನ್ನೆ ಅವ್ವಾರ ಏನೋ ನೋಡುವಾಗ ಎಲ್ಲ ಇವು ಕಂಡವು ಅವರಿಗೆ, ಸೊ ಕೊಟ್ಟು ಕಳ್ಸ್ಯಾರ ನೋಡ್ರಿ. ನೆನಪಾಯ್ತು ನನ್ನ ಗೆಳತಿದ, ನೋಡ್ರಿ ಎಷ್ಟು ಚೆನ್ನಾಗಿದಾವ ಅಂಥೇಳಿ. ಅದಕ್ಕೆ ಈಗ ಸದ್ಯಕ್ಕಂತೂ ಅಲ್ಲಿ ಇಟ್ಟೀನಿ, ನಂತರದಲ್ಲಿ ಅದಕ್ಕೊಂದು ಜಾಗ ಹುಡುಕಿ ಎಲ್ಲರ ಸೆಟ್ ಮಾಡ್ಬೇಕಂತ ಹೇಳಿ. ಮತ್ತು ಈ ಕಡೆ ಟಾಯ್ಲೆಟ್ ಬಾತ್ರೂಮ್ ಮೇಲೆನ ಕೆಲವೊಂದು ವಸ್ತುಗಳು ನಮಗೆ ಎಕ್ಸ್ಟ್ರಾ ಇದ್ದಿದ್ವು ಎಲ್ಲನೂ ಇಟ್ಬಿಟ್ಟಿದ್ವಿ. ಅದಕ್ಕೆ ಮಾಮ ಏನು ಮಾಡಕತ್ತಾರ, ಇಲ್ಲ ಅಲ್ಲೇ ಏನು ಸರ್ಸಾಡೋದು, ಇಷ್ಟು ಹೊರಗಡೆ ತೆಗೆದು ಬಿಡ್ತೀನಿ, ಆಮೇಲೆ ಏನೈತಿ ನೀಟಾಗೆ ಒಂದೊಂದು ನಾವು ಹೊಂದಿಸ್ಕೊಂಡು ಬಿಡೋಣ ಅಂತಂದ್ರು. ಸರಿ ಬಿಡು ಹಾಗೆ ಮಾಡೋಣ ಅಂತ ಹೇಳಿ ನಾವೀಗ ಈ ಕಡೆ ಡೋರ್ ಓಪನ್ ಮಾಡಿ ಅಲ್ಲಿ ಏನೇನು ಅದಾವಲ್ರಿ ಎಲ್ಲ ಅಲ್ಲಿವು ತೆಗಿಬೇಕು ನೋಡ್ರಿ ಈಗ. ಅಂದ್ರೆ ಡ್ರಮ್ಮು, ಚೇರು, ಮತ್ತು ಮನೆ ಪೇಂಟ್ ಮಾಡ್ದಾಗ ಕೆಲವೊಂದು ಪೇಂಟ್ ಬಾಕ್ಸಸ್ ಎಲ್ಲ ಅರ್ಧ ಅರ್ಧ ಆಗಿದ್ದ ಬಾಕ್ಸ್ ಪೇಂಟ್ ಉಳ್ದಿರ್ತೈತಲ್ರಿ, ಅವೆಲ್ಲ ಅದಾವ ಅದ್ರಲ್ಲಿ ಅಲ್ಲೇ. ಆಮ್ಯಾಗ ಮತ್ತು ಸಲ್ಕಿ, ಗುದ್ಲಿ, ಮನೆಗೆ ಬಳಸುವ ಕಟೋಡಿಗೆ ಬಳಸುವಂಥವು, ಆಮ್ಯಾಗ ಈ ಥರದ ಕೆಲವೊಂದಿಷ್ಟು ಪೈಪ್ಸ್ ರೀ, ಅಂದ್ರೆ ಎಲೆಕ್ಟ್ರಿಕ್ ಮಾಡುವಾಗ ಆಗಿರ್ಬೋದು, ಆಮೇಲೆ ಪ್ಲಂಬಿಂಗ್ ಮಾಡುವಾಗಿಂದ ಆಗಿರ್ಬೋದು, ಕೆಲವೊಂದು ಪೈಪ್ಸನ್ನು ಉಳಿದಿದ್ವು. ಹೀಗಾಗಿ ಇಲ್ಲ ಒಂದ್ಸರಿ ಎಲ್ಲ ನೀಟಾಗಿ ತೆಗೆದು ಕ್ಲೀನ್ ಮಾಡಿ ಏನು ಬೇಕಾಗಿದ್ದು ಅಷ್ಟನ್ನೇ ಇಟ್ಕೊಂಡ್ರಾಯ್ತು. ಒಂದು ಸೈಡ್ ಒಂದು ಸೈಡ್ ಏನೈತಿ ಇವೆಲ್ಲ ಸಾಮಾನು ಹೊಂದ್ಸಿದ್ರಾಯ್ತು ಅಂಥೇಳಿ. ಆಮೇಲೆ ಮೇನ್ ಏನಂದ್ರೆ ಬೆಡ್ಡದ್ದು ಏನೈತಲ್ರಿ ಅದನ್ನು ನೀಟಾಗಿ ಇಡಾಕೆ ನಮ್ಗೆ ಲೆವೆಲ್ ಅದು ಒಂದು ಸ್ಪೇಸ್ ಬೇಕು ರೀ. ಹೊರಗಡೆ ಇಟ್ಟಿವಿ ಇಟ್ಟಿದ್ವಿ, ತೋರಿಸಿದ್ದೆ ನಿಮ್ಗೆ ಮೊನ್ನೆ ನಾನು. ಅದನ್ನು ಮೊದಲು ಅದನ್ನು ಕೆಳಗಿಟ್ಟು ನಂತರ ಎಲ್ಲ ಜೋಡ್ಸೋಣ ಅಂಥೇಳಿ ಇಲ್ಲೇ ಎಲ್ಲನೂ ತೆಗಿತಾ ಇದ್ದಾರೆ ನೋಡ್ರಿ. ಅಷ್ಟ ಅಂದರು ಎಷ್ಟೊಂದು ಸಾಮಾನು ಇದ್ವು ಅಲ್ಲಿ ಮೇಲೆ, ಅವಾಗವಾಗ ಇಟ್ಟಿದ್ವಿ. ಏನು ಅನ್ಸಂಗಿಲ್ಲ ರೀ ಅದು, ಯಾಕಂದ್ರೆ ಅಷ್ಟು ದೊಡ್ಡದೈತಲ್ಲ, ಏನು ಅಲ್ಲೇನು ಇಲ್ಲಿ ಬಿಡು ಅನ್ಸೋಂಗಾಗಿತ್ತು. ಹಾಗೆ ತೆಗಿತಾನ ಹೋದ್ರು ಸಾಕಷ್ಟು ಅಂದ್ರೆ ಸಾಕಷ್ಟು ವಸ್ತುಗಳಿದ್ವು ಸ್ನೇಹಿತರೆ ಅಲ್ಲೇ. ಅದೆಲ್ಲ ತೆಗಿತಾನ ಇದ್ರು. ಈ ಕಡೆ ಕಾವೇರಿನೂ ರೆಡಿ ಆದ್ಲು, ಆಕಿ ಡ್ಯೂಟಿಗೆ ಹೊಂಟಿದ್ಲು. ಟೈಮ್ ಆಗಿತ್ತು ಆಲ್ಮೋಸ್ಟ್ ಒಂಬತ್ತು ಒಂಬತ್ತುವರೆ ಆಗ್ತಾ ಬಂದಿತ್ತು. ಆಕಿನೂ ಹೋಗ್ತಾ ಇದ್ಲು ನೋಡ್ರಿ.
ಈಗಂತೂ ನಮ್ಮ ನನ್ನ ಟ್ರೆಸರಿಗೆ ಮಿರರ್ ಇರಲಿಲ್ಲ. ಸೊ ಈ ಟ್ರೆಸರಿಗೆ ಮಿರರ್ ಬಂದೈತಲ್ಲ, ಈಗ ನಮಗೂ ಚಲೋ ಆಗೈತಿ. ಡ್ರೆಸ್ಸಿಂಗ್ ಗಿಸ್ಸಿಂಗ್ ಮಾಡ್ಕೊಂಡಾಗ ನೋಡ್ಕೊಳಕ್ಕಾಗಿರ್ಬೋದು, ಏನಾದರೂ ಮೇಕಪ್ ಅಂತ ಅಂದು ಒಂದು ಸ್ವಲ್ಪ ಪೌಡ್ರ್ ಗಿೌಡ್ರ್ ಹಚ್ಕೊಳಕ್ಕೆ, ತಲೆ ಬಾಚ್ಕೊಳಕ್ಕೆ ಅದು ಚಲೋ ಆಗೈತೆ ನೋಡ್ರಿ ನಮ್ಮ ಕಾವೇರಿ ಟ್ರೆಸರಿ ಬಂದಮೇಲೆ. ಮತ್ತು ಅದು ಒಂದು ಸೈಡ್ ಒಡೆದೈತಿ, ಅದನ್ನು ಹೇಳಿದ್ರಿ ಒಡೆದಿದ್ದ ಕನ್ನಡಿ ಇಡಬಾರ್ದು ಅಂತ. ಹೌದು ಸ್ನೇಹಿತರೆ, ಇವತ್ತು ತೆಗಿಸ್ಬೇಕಂತಂದ್ವಿ ಮಾಮ ಬಂದಾಗ, ನಾವು ಕಡೆಗೂ ಮರ್ತು ಬಿಟ್ವಿ ಅಂತಲೇ ಹೇಳ್ಬೋದು. ಆದಷ್ಟು ಬೇಗನ ಅದನ್ನು ತೆಗಿಸ್ಬಿಡ್ತೇವ್ರಿ. ಹೌದು ಹೇಳ್ತಾರ, ಕನ್ನಡಿ ಮು ಒಡೆದಿದ್ದ ಕನ್ನಡಿ ಮನೆ ಒಳಗೆ ಇರಬಾರ್ದು, ಅಶುಭ ಅಂಥೇಳಿ. ಆದಷ್ಟು ಬೇಗನ ತೆಗಿಸ್ತೀನಿ. ಮೊನ್ನೆ ಒಬ್ರು ಕಮೆಂಟ್ ಕೂಡ ಹಾಕಿದ್ರು ಸ್ನೇಹಿತರು, thank you so much. ಇಂಥವೆಲ್ಲ ನಿಜವಾಗ್ಲೂ ಕೆಲವೊಬ್ರಿಗೆ ಗೊತ್ತಿರಂಗಿಲ್ಲ, ಇವೆಲ್ಲ ಹೇಳಬೇಕಾಗ್ತೈತಿ. ಒಳ್ಳೇದಾಯ್ತು ಹೇಳಿದ್ದೆ. ನಾನು ಕೂಡ ಆದಷ್ಟು ಬೇಗನ ಅದನ್ನು ತೆಗಿಸ್ತೀನಿ ನೋಡ್ರಿ ಸ್ನೇಹಿತರೆ.
ಸ್ನೇಹಿತರೆ ನೋಡಿದ್ರಿ, ಇವತ್ತು ವೆನಸ್ಡೇ ಹೇಳಿದ್ದೆ ನಿಮ್ಗೆ, ವೆನಸ್ಡೇನ ಬರ್ತಾರೆ ಮಾಮ ಅಂತ. ಇವತ್ತು ರಜೆ ಅವರಿಗೆ. ಬಂದರು ಪಾಪ. ಇಲ್ಲೆಲ್ಲ ನೋಡಿದ್ರಿ, ಇಲ್ಲೆಲ್ಲ ಸಾಮಾನು ಇಟ್ಕೊಂಡು ಕೂತಿದ್ದೆ ನಾನು. ಲ್ಯಾಡ್ರ್ ತೊಗೊಂಡು ಬಂದಿದ್ರು. ಬಂದ ತಕ್ಷಣ ಅಂದ್ರೆ ನೀಟಾಗಿ ನೋಡ್ರಿ ಎಷ್ಟು ನೀಟಾಗಿ ಜೋಡಿಸಿದ್ರು ಎಲ್ಲನೂ. ಅಂದ್ರೆ ಅಲ್ಲಿ ಇದ್ದಿದ್ದೆಲ್ಲ ಮೊದಲು ಹೊರಗೆ ತೆಗೆದು ಅದನ್ನೆಲ್ಲ ಸ್ವಲ್ಪ ಸ್ವಚ್ಛ ಮಾಡಿಕೊಂಡು ನಂತರ ನೀಟಾಗಿ ಜೋಡಿಸ್ಬಿಟ್ರೆ ಚಲೋ ಆಯಿತು, ಎಲ್ಲ ನೀಟಾಗಿ ಆಯಿತು. ಹಾಗೆ ಸ್ವಲ್ಪ ಫ್ಯಾನನ್ನು ಕ್ಲೀನ್ ಮಾಡಿಸ್ಕೊಂಡ್ವಿ ಕಾಕ ಕೈಲೇ, ಯಾಕಂದ್ರೆ ಎತ್ತರಕ್ಕಾಗತ್ತಲ್ರಿ. ಇವತ್ತ ಲ್ಯಾಡ್ರ್ ತೊಗೊಂಬಂದಿದ್ರು ಮಾಮ, ಹೀಗಾಗಿ ಸ್ವಲ್ಪ ಫ್ಯಾನು ಕ್ಲೀನ್ ಆಯಿತು. ಮತ್ತು ಕಸ ಆಗಿತ್ತು, ನಾ ಎಲ್ಲ ಇಲ್ಲಿದೆಲ್ಲ ಸ್ವಲ್ಪ ನೀಟಾಗಿ ಜೋಡಿಸ್ಕೊಂಡು ಕಸ ತೆಗೆದೆ, ಈ ರೂಮೆಲ್ಲ ಸ್ವಲ್ಪ ಸ್ವಚ್ಛ ಮಾಡಿಕೊಂಡೆ. ಇನ್ನೇನಿದ್ರು ಹಾಲನ್ನು ಸ್ವಚ್ಛ ಮಾಡ್ಕೋಬೇಕು. ಅಡುಗೆ ಮನೆಯನ್ನು ತೆಗೆದೆ ಕಸ. ಬೆಳಗ್ಗೆ ಮಗಳು ತೆಗೆದಿದ್ಲು, ಬಟ್ ಈಗ ಧೂಳು ಧೂಳು ಆತಲ್ರಿ ಎಲ್ಲ, ಮತ್ತು ಹಿಂಗಾಗಿ ಮತ್ತೊಂದು ಸರಿ ಎಲ್ಲ ತೆಗಿತಾ ಇದ್ದೀನಿ. ಈಗ ಆಯಿತು, ಒಳಗಡೆ ರೂಮು ಅಡುಗೆ ಮನೆ ಆಯಿತು. ಈಗ ಹಾಲ್ ಕಸ ತೆಗಿತಾ ಇದ್ದೀನಿ ನೋಡ್ರಿ. ಇಲ್ಲಿ ಎಲ್ಲ ಫ್ಯಾನ್ ಕ್ಲೀನ್ ಮಾಡಿದ್ರಲ್ಲ, ಎಲ್ಲ ಧೂಳು ಬಿದ್ದೈತೆ ಕೆಳಗಡೆ. ಅದಕ್ಕೆ ಈಗ ಹಾಲನ್ನು ಇದೊಂದು ಕ್ಲೀನ್ ಆದ್ರೆ ಮುಗಿದು ಬಿಡ್ತೈತೆ ನೋಡ್ರಿ ಸ್ನೇಹಿತರೆ.
ಸೊ ನೋಡಿರಿ, ಎಲ್ಲ ಸೆಟ್ ಆಯ್ತು. ಎಲ್ಲರೂ ಕೂಡಿ ಆಕಿಗೂ ಒಂದು ಒಳ್ಳೆ ಮನ್ತನಕ್ಕೆ ಕಳಿಸ್ಬಿಟ್ಟಿವಿ ಅಂದರೆ ಅದು ಒಂದು ಜವಾಬ್ದಾರಿ ಮುಗ್ದಂಗೆ ಆಗ್ತೈತಿ. ಆಕಿ ಒಂದು ಲೈಫ್ ಒಳಗೆ ಖುಷಿ ಖುಷಿಯಾಗಿರ್ಬೋದು ಅಂಥೇಳಿ. ಇಷ್ಟು ದಿನದೆಲ್ಲ ನಿಮ್ಗೆ ಗೊತ್ತಿದ್ದಿದ್ದೇ ಐತಿ. ಇನ್ನು ಮುಂದಾದರೂ ಆರಾಮಾಗಿರಲಿ, ಸಂತೋಷವಾಗಿರಲಿ ಅಂತ ಪ್ರಯತ್ನ ಪಡ್ತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ನಿಮ್ಮೆಲ್ಲರ ಸಪೋರ್ಟ್ ಕೂಡ ಇರಲಿ ಅಂತ ಕೇಳ್ಕೊಳ್ತೀನಿ. ಸರಿ ಸ್ನೇಹಿತರೆ, ಇದಷ್ಟು ಕಸ ತೆಗೆದು ಮತ್ತು ನೋಡೋಣಂತ ಇವತ್ತಿನ ರೊಟೀನ್ ಒಳಗೆ ಏನಾಯ್ತು ಅಂತ ಹೇಳಿ. ಸ್ನೇಹಿತರೆ, welcome back. ಸಾಯಂಕಾಲದ ಒಂದು ಐದು ನಲ್ವತ್ತಾಗ್ಯದ ನೋಡ್ರಿ. ಇನ್ನೇನು ಚಹಾ ಟೈಮ್ ಆಯಿತು. ನಂದು ಸಾಯಂಕಾಲದ ರೊಟೀನ್ ಎಲ್ಲ ಮುಗ್ದೈತಿ. ಈಗ ಟೀ ಜೊತೆಗೆ ಏನು ಮಾಡಕತ್ತೀನಪ್ಪ ಅಂತಂದ್ರೆ ಬರ್ರಿ, ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸ್ನೇಹಿತರೆ, ನೋಡ್ತಾ ಇದ್ರಲ್ಲ, ಎಲ್ಲ ಫುಲ್ ರೆಡಿ ಮಾಡಿ ಇಟ್ಕೊಂಡೀನಿ. ಏನು ಮಾಡಕತ್ತೀನಪ್ಪ ಅಂದ್ರೆ ನನ್ನ ಫೇವ್ರೇಟೂ ಹೌದು, ಮತ್ತು ನಮ್ಮ ಧಾರವಾಡದ ಎಲ್ಲಿ ಕ್ಯಾಂಟೀನ್ ಸ್ಪೆಷಲ್ ರೆಸಿಪಿ ಅನ್ಬೋದು, ಸ್ಪೆಷಲ್ ಡಿಶ್ ಅನ್ಬೋದು, ಸ್ಪೆಷಲ್ ಸ್ನ್ಯಾಕ್ ಅನ್ಬೋದು, ತುಪ್ಪದ ಅವಲಕ್ಕಿ. ಹೌದು ಸ್ನೇಹಿತರೆ, ಯಾರೆಲ್ಲ ನಮ್ಮ ಧಾರವಾಡಕ್ಕೆ ಬಂದು ಎಲ್ಲಿ ಕ್ಯಾಂಟೀನ್ ಒಳಗೆ ತುಪ್ಪದ ಅವಲಕ್ಕಿ ತಿಂದಿರಿ ಕಮೆಂಟ್ ಮಾಡಿರಿ. ಮತ್ತು ಯಾರು ತಿಂದಿಲ್ಲ ಧಾರವಾಡಕ್ಕೆ ಬಂದ್ರೆ ತಪ್ಪದ ಎಲ್ಲಿ ಕ್ಯಾಂಟೀನಿಗೆ ಭೇಟಿ ಕೊಟ್ಟು ತುಪ್ಪದ ಅವಲಕ್ಕಿನ ತಿನ್ನಿರಿ. ಮತ್ತು ಯಾರಿಗೆ ಬರೋಕ್ಕಾಗಂಗಿಲ್ಲ ನನ್ನ ರೆಸಿಪಿನ ನೋಡಿ ಮನ್ಯಾಗನ ತುಪ್ಪದ ಅವಲಕ್ಕಿ ಮಾಡಿಕೊಂಡು ಎಂಜಾಯ್ ಮಾಡಿರಿ. ಆವಾಗನ ಇದ್ರದ್ದು ಟೇಸ್ಟ್ ನಿಮ್ಗೆ ಗೊತ್ತಾಗ್ತೈತಿ. ಆ ಟೇಸ್ಟ್ ಬಗ್ಗೆ ನಾನು ಹೇಳಂಗಿಲ್ಲ, ನೀವು ಮಾಡಿ ಎಂಜಾಯ್ ಮಾಡಿರಿ ಸ್ನೇಹಿತರೆ. ಅದಕ್ಕೆ ನಾನು ಇವತ್ತು ರೆಸಿಪಿನ ಶೇರ್ ಮಾಡಕತ್ತೀನಿ. ಮೊದಲಿಗೆ ಇದಕ್ಕೆ ತುಪ್ಪದ ಅವಲಕ್ಕಿಗೆ ಪೇಪರ್ ಅವಲಕ್ಕಿ ಬೇಕ್ರಿ. ಈ ಥರದ ತೆಳುವಾದ ಪೇಪರ್ ಅವಲಕ್ಕಿನ ಬೇಕು ಈ ಒಂದು ರೆಸಿಪಿಗೆ. ಸೊ ನಾನಿಲ್ಲಿ ಆಲ್ಮೋಸ್ಟ್ ಒಂದು ಟೂ ಹಂಡ್ರೆಡ್ ಗ್ರಾಮ್ ಆಗ್ಬೋದು ಅಪ್ರಾಕ್ಸ್ ಅಷ್ಟು ಒಣ ಅವಲಕ್ಕಿ ತೊಗೊಂಡಿದ್ದೀನಿ ಪೇಪರ್ ಅವಲಕ್ಕಿನ. ಅದಕ್ಕೆ ಒಂದು ದೊಡ್ಡ ಸೈಜಿನ ಉಳ್ಳಾಗಡ್ಡಿನ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ. ಹಾಗೆ ಎರಡು ಹಸಿ ಮೆಣಸನ್ನು ಕೂಡ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಜೊತೆಗೆ ಒಂದಿಷ್ಟು ಕರಿಬೇವಿನ ಸೊಪ್ಪು ತೊಗೊಂಡಿನಿ, ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಸ್ವಚ್ಛಗೆ ತೊಳೆದು ಸಣ್ಣಗೆ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಮ್ಗೆ ಒಂದಿಷ್ಟು ಗೋಡಂಬಿ ಬೇಕು. ಇದಕ್ಕೆ ಎಲ್ಲಿ ಕ್ಯಾಂಟೀನ್ ಒಳಗೆ ಗೋಡಂಬಿನ ಹಾಕಿ ಸರ್ವ್ ಮಾಡ್ತಾರೆ, ಟೇಸ್ಟ್ ಚೆನ್ನಾಗಿರ್ತೈತಿ. ಅಕಸ್ಮಾತ್ ನಿಮ್ಮ ಹತ್ರ ಇಲ್ಲ ಅಂದ್ರೆ ನೀವು ಶೇಂಗಾ ಕೂಡ ಬಳಸ್ಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗಿರ್ತೈತಿ. ಮತ್ತು ಇಲ್ಲೇ ಹಸಿ ಕೊಬ್ಬರಿ ತುರಿ, ಇದು ಹಸಿ ಕೊಬ್ಬರಿ ತುರಿ ನೋಡ್ರಿ, ಇದಕ್ಕೆ ಟೇಸ್ಟ್ ಸಖತ್ತಾಗಿರ್ತೈತಿ ಹಸಿ ಕೊಬ್ಬರಿ ಹಾಕೋದ್ರಿಂದ. ಮತ್ತೊಂದಿಷ್ಟು ಶೇವ್, ಯಾವುದಾದ್ರೂ ಪರವಾಗಿಲ್ಲ ಶೇವ್, ಬಟ್ ನಾನು ಸ್ಪೆಷಲಾಗಿ ಎಲೆ ಕ್ಯಾಂಟೀನ್ ಒಳಗೆ ಯಾವ ರೀತಿ ಕೊಡ್ತಾರೆ ಅದನ್ನ ತೋರ್ಸಾಕತ್ತೀನಿ. ಈ ರೀತಿ ಶೇವ ಇರ್ತೈತಿ. ಸೊ ನೀವು ಯಾವ್ದು ನಿಮ್ಗೆ ಅವೈಲೇಬಲ್ ಐತೆ ಅದ ಶೇವ್ ಹಾಕ್ಕೊಂಡು ಎಂಜಾಯ್ ಮಾಡ್ಬೋದು. ಅದ್ರ ಜೊತೆಗೆ ಉಪ್ಪು ಮತ್ತೊಂದಿಷ್ಟು ಸಕ್ಕರೆ ಮತ್ತು ಮೇನಾಗಿ ತುಪ್ಪ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸು ನಮ್ಮ ತುಪ್ಪದ ಅವಲಕ್ಕಿಗೆ ಬೇಕಾಗ್ತವೆ. ತಡ ಮಾಡೋದು ಯಾಕ್ರಿ, ಬರ್ರಿ ತುಪ್ಪದ ಅವಲಕ್ಕಿ ಮಾಡೋಣ ಅಂತ. ನೋಡ್ರಿ, ಕಡಾಯಿ ಕೂಡ ಇಟ್ಟಿನ ನಾನು ತುಪ್ಪದ ಅವಲಕ್ಕಿ ಮಾಡಲಿಕ್ಕೆ. ತುಪ್ಪದ ಅವಲಕ್ಕಿ ಅಂದ ತಕ್ಷಣ ಮೊದಲಿಗೆ ನಮ್ಗೆ ತುಪ್ಪನ ಬೇಕು. ಸೊ ನೀವು ಎಷ್ಟು ಅವಲಕ್ಕಿನ ತೊಗೊಂಡಿರಿ ಅದರ ಅನುಗುಣವಾಗಿ ತುಪ್ಪನ ಸೇರಿಸ್ಕೊಳ್ರಿ. ಸೊ ತುಪ್ಪ ಆದ್ದರಿಂದ ನಾನು ಎರಡು ಸ್ಪೂನಷ್ಟು ತುಪ್ಪನ ನಾನಿಲ್ಲೇ ಸೇರಿಸ್ಕೊಂಡಿದ್ದೀನಿ. ತುಪ್ಪದ ಅವಲಕ್ಕಿ ಆದ್ದರಿಂದ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ತುಪ್ಪ. ಸೊ ತುಪ್ಪ ಕರಗಲಿದ ಚೆನ್ನಾಗಿ.
ನೋಡ್ರಿ, ತುಪ್ಪ ಕರಗ್ತು. ಈಗ ಇದಕ್ಕೆ ನಾವು ಡೈರೆಕ್ಟಾಗಿ ಸಾಸಿವೆ ಜೀರಿಗೆ ಏನು ಹಾಕಂಗಿಲ್ಲ. ಇದಕ್ಕೆ ಡೈರೆಕ್ಟಾಗಿ ನಾವು ತೊಗೊಂಡಂಥ ಉಳ್ಳಾಗಡ್ಡಿ, ಹೆಚ್ಚಿಟ್ಕೊಂಡಂಥ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಹಾಗೆ ಕರಿಬೇವನ್ನ ಸೇರಿಸೋದು. ಇವೆಲ್ಲ ಹಾಕಿ ತುಪ್ಪದೊಳಗೆ ಚೆನ್ನಾಗಿ ಬಾಡಿಸ್ಕೋಬೇಕು. ಅಕಸ್ಮಾತ್ ನೀವು ಫ್ರೆಶ್ ತೆಂಗಿನಕಾಯಿ ತುರಿ ಏನು ತೊಗೊಂಡಿರಿ, ಈಗ ತೆಂಗಿನಕಾಯಿ ಒಡೆದಿದ್ರ ಅದ್ರದ್ದು ತೆಂಗಿನಕಾಯಿದ ನೀರು ಏನಿರ್ತೈತಲ್ಲ ಅದನ್ನು ಒಂದೆರಡು ಹನಿ ಇದಕ್ಕೆ ಬೇಕಾಗ್ತೈತಿ, ಎತ್ತಿಟ್ಕೊಂಡಿರಿ. ನಾನು ಈಗ ಫ್ರೆಶ್ ಆಗಿ ತೊಗೊಂಡಿಲ್ಲ, ತೆಂಗಿನಕಾಯಿ ಹಾಲು ಬೆಳಗ್ಗೆನ ಯೂಸ್ ಮಾಡಿದೆ ನಾನು. ಸೊ ಅದಕ್ಕಾಗಿ ನಾನಿಲ್ಲೇ ತೆಂಗಿನಕಾಯಿ ಹಾಲನ್ನ ಅಥವಾ ತೆಂಗಿನ ತೆಂಗಿನಕಾಯಿ ಒಳಗಿರುವಂಥ ನೀರನ್ನ ಯೂಸ್ ಮಾಡಕತ್ತಿಲ್ಲ. ಸೊ ನೋಡ್ರಿ, ಈ ರೀತಿ ಮಿಕ್ಸ್ ಮಾಡಬೇಕು. ಸ್ನೇಹಿತರೆ, ಸ್ವಲ್ಪ ಫ್ರೈ ಆದಮೇಲೆ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳೋಣ. ರುಚಿಗೆ ನೋಡಿಕೊಂಡು ಸೇರಿಸ್ಕೊಳ್ರಿ. ಉಪ್ಪು ಹಾಕಿನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಇವು ಉಳ್ಳಾಗಡ್ಡಿ ಫ್ರೈ ಆಗಲಿ. ನಾನು ಇಲ್ಲೇನೋ ಮರೆತೆಪ್ಪ ಅಂದ್ರೆ, ನಾವೇನು ಕಡಾಯಿ ಒಳಗೆ ಫಸ್ಟಿಗೆ ತುಪ್ಪ ಹಾಕಿದ್ವಲ್ರಿ, ಆ ಟೈಮ್ ಒಳಗೆ ಗೋಡಂಬಿ ಹಾಕಿ ಫ್ರೈ ಮಾಡಿ ಎತ್ತಿಟ್ಕೋಬೇಕಾಗಿತ್ತು. ನಾನು ಅದನ್ನು ಮರೆತೆ. ಅದಕ್ಕೋಸ್ಕರ ಇಲ್ಲೇ ಒಂದು ನೋಡ್ರಿ ಒಗ್ಗರಣೆ ಬೌಲ್ ಅಂತೀವಲ್ಲ, ಅದನ್ನ ಇಟ್ಕೊಂಡಿದ್ದೀನಿ. ಚೂರೇ ಚೂರು ತುಪ್ಪ ಹಾಕ್ಕೊಳ್ತೀನಿ, ಯಾಕಂದರೆ ಗೋಡಂಬಿ ಫ್ರೈ ಮಾಡ್ಕೋಬೇಕು ನಾವು. ಸೊ ನೋಡ್ರಿ, ಹಾಕ್ಕೊಂಡಿದ್ದೀನಿ. ಈಗ ಇದ್ರೊಳಗೆ ನಾವೇನು ತೊಗೊಂಡೇವಲ್ರಿ ಗೋಡಂಬಿ, ಅವನ್ನ ಹಾಕಿ ಫ್ರೈ ಮಾಡೋಣ ಅಂತ. ಸ್ವಲ್ಪ ಇದನ್ನ ನಾವು ಹುರ್ಕೊಳ್ಬೇಕು ತುಪ್ಪದೊಳಗೆ. ಆ್ಯಕ್ಚುಲಿ ನಾವು ಫಸ್ಟ ಮಾಡಬೇಕಾಗಿತ್ತು, ನಾವು ಮರೆತೆ. ನೀವು ಫಸ್ಟೇನ ಮಾಡಿ ಸೈಡಿಗೆ ಎತ್ತಿಟ್ಕೊಂಬಿಡ್ರಿ. ನೋಡ್ರಿ, ಇದು ರೆಡಿ ಆಯಿತು. ಇದಕ್ಕೆ ನಾವೀಗ ನಾವು ತೊಗೊಂಡಂಥ ಅವಲಕ್ಕಿ ಏನೈತಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡೋಣ. ನೋಡ್ರಿ, ಇವು ನಿಮ್ಗೆ ಇಷ್ಟೊಂದು ಅನ್ನಿಸ್ತಾವ. ಈಗ ಇದನ್ನು ಮಿಕ್ಸ್ ಮಾಡೋಣ ಚೆನ್ನಾಗಿ.
ಭಾಳ ಅಂದ್ರೆ ಭಾಳ ರುಚಿ ಆಗ್ತಾವ್ರಿ ಇವು. ತುಪ್ಪದೊಳಗನ ಮಾಡಿರ್ತೀವಲ್ಲ, ಚೆನ್ನಾಗಿ ಆಗ್ತಾವೆ, ಟೇಸ್ಟಿ ಆಗ್ತಾವೆ. ಆಹಾ, ಪರಿಮಳ ಪರಿಮಳ ಅಂದ್ರೆ ಯಾರೋ ಪರಿಮಳ ಅಲ್ರಿ, ತುಪ್ಪದ ಅವಲಕ್ಕಿಯ ಘಮ, ಆ ಪರಿಮಳ. ನೋಡ್ತಾ ಇದ್ದೀರಿ ಸ್ನೇಹಿತರೆ, ಈ ರೀತಿಯಾಗಿ ನಾವು ಇವನ್ನ ಮಿಕ್ಸ್ ಮಾಡಬೇಕು. ಈ ಟೈಮಲ್ಲಿ ನಾವು ಇದಕ್ಕೆ ನಾವು ಇಟ್ಕೊಂಡಂತಹ ಕಾಯಿ ತುರಿ ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಆ ನಂತರ ಇದಕ್ಕೆ ಸಕ್ಕರೆನ ಹಾಕ್ಕೋಬೇಕು ಸ್ವಲ್ಪ. ಈಗ ಮತ್ತೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಟೈಮಲ್ಲಿ ಏನೈತಲ್ರಿ, ನಾ ತೆಂಗಿನಕಾಯಿ ಒಡೆದ ತಕ್ಷಣ ತೆಂಗಿನಕಾಯಿ ಒಳಗೆ ನೀರು ಬರ್ತಾವಲ್ರಿ, ಆ ನೀರಿದ್ರೆ ಈಗ ಒಂದೆರಡು ಹನಿಲೇ ನಾವು ಚಿಮ್ಕಿಸ್ಬೇಕಾಗ್ತೈತಿ. ನನ್ನ ಹತ್ರ ಅವಿಲ್ಲ, ನಿಮ್ಮ ಹತ್ರ ಇಲ್ಲ ಅಂದ್ರೆ ನಾವೇನು ಮಾಡ್ಬೇಕಂದ್ರೆ ಒಂದೆರಡು ಹನಿ ನೀರನ್ನು ಚಿಮ್ಕಿಸ್ಬೇಕಾಗ್ತೈತ್ರಿ. ನೋಡಿರಿ, ಒಂದೆರಡು ಹನಿ ನೀರು, ತೆಂಗಿನ ನೀರಿದ್ರೆ ಅವ್ನು ಹಾಕೋರಿ, ಇಲ್ಲಾಂದ್ರೆ ಈ ಥರ ನಾರ್ಮಲ್ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿರಿ. ಇವು ಮೆತ್ತಗಾಗಬಾರ್ದು ರೀ ಭಾಳ, ಇದೇ ರೀತಿ ಇರ್ಬೇಕು ನೋಡಿರಿ. ಸೊ ಅವಲಕ್ಕಿ ರೆಡಿ ಆಯಿತು. ಈಗ ಸರ್ವ್ ಮಾಡೋಣ ಬರ್ರಿ ಸ್ನೇಹಿತರೆ. ನೋಡ್ರಿ, ಅವಲಕ್ಕಿ ಮಸ್ತಾಗಿ ರೆಡಿ ಆಗ್ಯಾವ. ಸರ್ವ್ ಮಾಡೋಣ ಬರ್ರಿ. ಸೊ ಫಸ್ಟಿಗೆ ಅವಲಕ್ಕಿನ ಹಾಕ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಈ ಥರ ಅವಲಕ್ಕಿನ ಹಾಕಿ ಇದ್ರ ಮೇಲೆ ಕಾಯಿ ತುರಿ ಇನ್ನೂ ಸ್ವಲ್ಪ ಉದುರಿಸಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಹಾಗೆ ನಾವು ಏನು ಫ್ರೈ ಮಾಡಿದ್ವಲ್ರಿ ಅವನ್ನ ಗೋಡಂಬಿನ ಹಾಕಿ ಇದರ ಮೇಲೆ ನಮ್ಮ ಕಡೆ ಇದ್ದಂಥ ಶೇವ್ ಹಾಕಿದ್ರೆ ರುಚಿಕರವಾದ ಧಾರವಾಡದ ಎಲ್ಲಿ ಕ್ಯಾಂಟೀನ್ ಶೈಲಿಯ ತುಪ್ಪದ ಅವಲಕ್ಕಿ ರೆಡಿ. ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿ ಬಂದೈತಿ ನೋಡ್ರಿ ಫ್ರೆಂಡ್ಸ್, ಹೆಂಗೈತಿ ತುಪ್ಪದ ಅವಲಕ್ಕಿ ನೋಡ್ರಿ ಸ್ನೇಹಿತರೆ. ತುಪ್ಪದ ಅವಲಕ್ಕಿ ರೆಡಿ ಆಯಿತು. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ಎಂಜಾಯ್ ಮಾಡಿರಿ. ಸಿಂಪಲ್, ಭಾಳ ಅಂದ್ರೆ ಭಾಳ ಈಸಿ ಐತಿ, ಅಷ್ಟ ಟೇಸ್ಟಿ, ಅಷ್ಟೇ ಹೆಲ್ದಿ ಅಂತಲೂ ಹೇಳ್ಬೋದು. ತುಪ್ಪದಾಗ ಮಾಡ್ತೀವಲ್ಲ ಅದಕ್ಕೆ. ಸರಿ ಸ್ನೇಹಿತರೆ, ನಾನಂತೂ ಎಂಜಾಯ್ ಮಾಡ್ತೀನಿ, ನೀವು ಕೂಡ ಟ್ರೈ ಮಾಡಿ ಎಂಜಾಯ್ ಮಾಡಿರಿ. ಸ್ನೇಹಿತರೆ, ತುಪ್ಪದ ಅವಲಕ್ಕಿ ಎಂಜಾಯ್ ಮಾಡತ್ತೀನಿ ನೋಡ್ರಿ, ತಿನ್ನಾತೀನಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ. ರೆಸಿಪಿ ಶೇರ್ ಮಾಡಿದೆ ಅಲ್ಲ, ಖಂಡಿತವಾಗ್ಲೂ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಸರಳ ಐತಿ ಮತ್ತು ಅಷ್ಟು ಸಖತ್ತಾಗ್ತವೆ. ಖಂಡಿತವಾಗ್ಲೂ ನೀವು ಮಾಡಿರಿ, ತಿನ್ನಿರಿ.